ನೀವು ನಿಮ್ಮ ಮಕ್ಕಳಿಗೆ ಸರಿ ಬೇಡ್ರಿ, ಸುಮ್ಮನೆ ನಿಂದ್ರಿ.
ಗೌಡ್ರ ನಮಸ್ಕಾರ.
ಹ್ಮ್ ಹ್ಮ್ ಇಲ್ಲಿ ಮೂವತ್ತೈದು ಮಂದಿ ರೈತರ ಫಾರ್ಮ್ ಅದಿಲ್ಲ.
ಇದು ಸಂದರ್ಭ ಸಿಕ್ಕಿಲ್ಲ. ಈಗ ನಾಳೆ ಅದು ಇವತ್ತಾಗಲಿ ಕೆಲವೊಂದಿಷ್ಟು ಶಾಸಕರು ಇವತ್ತು ಮಿತಿಗೆ ಇದ್ರ ಬಗ್ಗೆ ಅವರು ಅಲ್ಲಿ ಹೋರಾಟ ಮಾಡ್ತಾರ, ಆ ಭರವಸೆನ ನೀಡ್ಯಾರ ಅವರು. ನಿಶ್ಚಿತವಾಗಿ ಅದರಲ್ಲೂ ವಿಧಾನಸಭೆಗಳಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಆಗ್ತದೆ.
ಸರ್, ಹೆಸರು ಸರ್?
ಕೆಂಚಪ್ಪ ಬಿರಾದಾರ್, ಮಾಜಿ ಉಪಾಧ್ಯಕ್ಷ, ಜಿಲ್ಲಾ ಪಂಚಾಯತ್ ಬಿಜಾಪುರ.
ಓಕೆ.
ಕೃಷಿ ಇಲಾಖೆಯ ಮಂತ್ರಿಗಳು, ಅಧಿಕಾರಿಗಳು ಎಲ್ಲರೂ ಇದ್ರಾಗ ಶಾಮೀಲಾಗ್ಯಾರ. ಇದನ್ನು ನಾವು ಬಯಲಿಗೆ ಎಳಿಬೇಕಂತ ತಿಳ್ಕೊಂಡು ರೈತರಿಗೆ ಯೋಗ್ಯವಾದ ಬೆಲೆಯನ್ನು ಕೊಡಿಸಬೇಕು ಅಂತಕ್ಕಂಥ ಹೋರಾಟವೇ ನಮ್ಮ ಹೋರಾಟ.
ನಷ್ಟ ಆಗಿದೆ ಅಂತೇಳಿ ಅದನ್ನು ಕುರಿತು ಜಿಲ್ಲಾಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಹತ್ತು ಹಲವಾರು ಮನವಿಗಳನ್ನು ಮಾಡಿದಾಗಿದೆ. ಕಳಪೆ ಬೀಜ ಸಪ್ಲೈ ಮಾಡಿದಂಥ ಏಜೆನ್ಸಿಗಳ ಬಗ್ಗೆ ಎನ್ಕ್ವೈರಿ ಮಾಡಿರಿ, ಯಾರು ಸಪ್ಲೈ ಮಾಡಿದರೆ ಅವ್ರನ್ನ ಬಂಧಿಸ್ರಿ ಮತ್ತು ಆದಂಥ ನಷ್ಟಕ್ಕೆ ಸುಮಾರು ಐದು ಸಾವಿರ ಕೋಟಿಯ ನಷ್ಟ ಆಗಿದೆ, ಅದಕ್ಕೆ ಪರಿಹಾರ ಕೊಡಬೇಕು ಸರ್ಕಾರ ಅಂಥೇಳಿ ಆಗ್ರಹ ಮಾಡಿ ಹೋರಾಟವನ್ನು ಶಾಂತಿಯುತವಾಗಿ ರೈತರು ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೂ ಈ ಸರ್ಕಾರಕ್ಕೆ ಕಿವಿ ಕೇಳ್ತಾ ಇಲ್ಲ ಮತ್ತು ಕಣ್ಣು ಕಾಣಿಸ್ತಾ ಇಲ್ಲ. ಅದಕ್ಕೆ ಇವತ್ತಿನಿಂದ ಆರುನೂರ ಐವತ್ತು ಹಳ್ಳಿಗಳ ರೈತ ಪ್ರತಿನಿಧಿಗಳು ಲಕ್ಷಾಂತರ ರೈತರ ಪರವಾಗಿ ಕೇಸುಗಳನ್ನು ದಾಖಲೆ ಮಾಡ್ತಕ್ಕಂಥ ಕೆಲಸ ಲೋಕಾಯುಕ್ತದಲ್ಲಿ ಪ್ರಾರಂಭ ಆಗಿದೆ. ಕೃಷಿ ಸಚಿವರ ವಿರುದ್ಧ, ಅಗ್ರಿಕಲ್ಚರ್ ಕಮಿಷನರ್ ವಿರುದ್ಧ, ಸೆಕ್ರೆಟರಿ ವಿರುದ್ಧ ಮತ್ತು ಡಿ ಸಿ ವಿರುದ್ಧ ಮತ್ತು ಜೆ ಡಿ ವಿರುದ್ಧ ಕ್ರಿಮಿನಲ್ ಕೇಸುಗಳನ್ನು ದಾಖಲೆ ಮಾಡಬೇಕು. ಕೂಡಲೇ ಅವ್ರನ್ನ ಬಂಧಿಸಬೇಕು. ಯಾವ ಕಳಪೆ ಬೀಜ ಸಪ್ಲೈ ಮಾಡಿದಂಥ ಏಜೆನ್ಸಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಕೃಷಿ ಸಚಿವರು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ಆಗಬೇಕು, ಸಮಗ್ರ ಏನು ತನಿಖೆ ಆಗಬೇಕು ಮತ್ತು ರೈತರಿಗೆ ಪರಿಹಾರ ಕೊಡಬೇಕು ಅನ್ನೋ ಡಿಮ್ಯಾಂಡನ್ನು ಮಾಡಿ ಇವತ್ತಿನಿಂದ ಕಾನೂನಾತ್ಮಕ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಇದಲ್ಲದೆ ಸೋಮವಾರದಿಂದ ಗವರ್ನರ್ ಅವ್ರನ್ನ ಭೇಟಿ ಆಗೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಗವರ್ನರು ನಮ್ಮ ರೈತ ಪ್ರತಿನಿಧಿಗಳಿಗೆ ಪರ್ಮಿಷನ್ ಕೊಟ್ಟ ತಕ್ಷಣ ನಾವು ಗವರ್ನರ್ನ ಕೂಡ ಭೇಟಿಯಾಗಿ ಪ್ರತಿಯೊಬ್ಬ ಊರಿಂದ ಒಬ್ಬ ರೈತ ಪ್ರತಿನಿಧಿ, ಆರುನೂರ ಐವತ್ತು ಹಳ್ಳಿಗಳಿದಾವೆ, ಆರುನೂರ ಐವತ್ತು ಹಳ್ಳಿಗಳಿಂದ ಒಬ್ಬೊಬ್ಬ ಪ್ರತಿನಿಧಿಯನ್ನು ಕರೆದುಕೊಂಡು ಹೋಗಿ ಇಲ್ಲಿ ಆಗಿರ್ತಕ್ಕಂಥ ಅನಾಹುತ ದುರಂತ ಏನಾಗಿದೆ, ರೈತರಿಗೇನೋ ಅನ್ಯಾಯ ಆಗಿದೆ, ರೈತರಿಗೆ ನಷ್ಟ ಆಗಿದೆ, ಅದಕ್ಕೆ ಕಾರಣ ಯಾರು, ಕಾರಣರಾಗಿರ್ತಕ್ಕಂಥ ಕೃಷಿ ಸಚಿವರನ್ನ ಕೂಡಲೇ ಬಂಧಿಸಬೇಕು. ಅನಿವಾರ್ಯ ಬಂದರೆ ಈ ಸರ್ಕಾರ ಈ ಭ್ರಷ್ಟ ಅಧಿಕಾರಿಗಳನ್ನ, ಕೃಷಿ ಸಚಿವರನ್ನ ಮತ್ತು ಈ ಒಂದು ಕಳಪೆ ಬೀಜ ಸಪ್ಲೈ ಮಾಡಿದ ಏಜೆನ್ಸಿಗಳನ್ನ ರಕ್ಷಣೆ ಮಾಡುವಂತ ಏನು ಪ್ರಯತ್ನ ಮಾಡ್ತಾ ಇದೆ, ಅನಿವಾರ್ಯ ಆದರೆ ಸಿ ಬಿ I enquiry ಮಾಡಿ ಇವರೆಲ್ಲರನ್ನು ಕೂಡ ಬಂಧಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಕೂಡ ನಾವು ಸೋಮವಾರದಿಂದ ಗವರ್ನರ್ಗೆ ಮನವಿ ಕೊಡೋ ಮುಖಾಂತರ ಮಾಡೋರಿದ್ದೇವೆ. Thank you sir.